ಹಿರೇಮೆಟ್ನಲ್ಲ ನನ್ನ ಅತ್ಯಂತ ಆತ್ಮೀಯ ಗಿಡ ನಾವೆಲ್ಲ ಜೊತೆ ಇದ್ದಂತವ್ರು ಬಹಳ ವರ್ಷದಿಂದ ನಮ್ ಜೊತೆ ಇದ್ದು ನಾವೆಲ್ಲ ಕೂಡಿ ಪಕ್ಷ ಕಟ್ಟದಂತವ್ರು ಜೊತೆಗೆ ನಮ್ಮ ಪಕ್ಷದ ಕಾರ್ಪೊರೇಟರ್ ಕೂಡ ಹೌದು ಬಹಳ ಒಳ್ಳೆ ವ್ಯಕ್ತಿ ಅವನ ಮಗಳಿಗಾಗಿದ್ದೇನು ನಮ್ಮ ಮಗಳಿಗೆ ನಾವು ನಾವ್ಯಾರು ಅದ್ರ ಬಗ್ಗೆ ಎರಡನೇ ಮಾತು ಮಾತಾಡಂಗಿಲ್ಲ ಯಾಕಂದ್ರೆ ಒಬ್ಬ ವಿದ್ಯಾವಂತ ಇದ್ಲು ಅನ್ನೆಲ್ಲ ನೋಡೋದಂತ ಟೈಮಲ್ಲಿ ನಮಗ್ ಕೂಡ ಹೋಗ್ತದೆ ನಾ ಫಸ್ಟ್ ಫೋನೇ ನಾನು ಹಚ್ಚಿ ಅದು ನಂಗೆ ನ್ಯೂಸ್ ಬಂದ ತಕ್ಷಣ ಹಚ್ಚಿದ್ದೆಟ್ ಕೂಡ ಅವ್ರು ನಿರಂಜನ್ ಕೂಡ ಮಾತಾಡಿದ್ದೀನ ಯಾಕಂದ್ರೆ ಆದಂತ ಘಟನೆ ಅಂತೂ ನಾವ್ಯಾರು ಇದನ್ನ ಒಪ್ಪಲ್ಲ ಈಗ ಈ ಘಟನೆ ಅಂತೂ ಯಾರು ಒಪ್ಪಾಗಿಲ್ಲ ಬಟ್ ಇವತ್ತು ದುರದೃಷ್ಟ ಈ ರಾಜಕೀಯ ಪಕ್ಷಗಳು ಅದನ್ನ ಬೆಳೆಸ್ ಅದನ್ನ ಬೆಳೆಸೊಳುವಂತ ರೀತಿ ನೋಡದಂತ ಟೈಮ್ ಅಲ್ಲಿ ಇದು ಚುನಾವಣೆಗೆ ಒಂದು ಆಹಾರ ಮಾಡಿಕೊಟ್ಟುವಂತ ವ್ಯವಸ್ಥೆ ಮಾಡ್ಕೊಳುವಂತ ವ್ಯವಸ್ಥೆ ಐತಿ ಯಾಕಂದ್ರೆ ಯಾವ್ದೋ ಜಾತಿ ಮೇಲೆ ಹೋಗಿ ಅದನ್ನ ಮಾಡುವಂತ ಆ ಜಾತಿಯವರು ಕೂಡ ಹುಬ್ಳಿ ಅಂಜುಮಣ್ಣವರಾಗ್ಲಿ ಆ ಸಮಾಜದವರಾಗ್ಲಿ ಕೂಡ ಆ ಸಮಾಜದವ್ರು ಕೂಡ ಯಾರು ಒಪ್ಪಿಲ್ಲ ಅದನ್ನ ಆ ಸಮಾಜದವರು ಕೂಡ ಯಾರು ಒಪ್ಪಿಲ್ಲ ಇಂತ ಕೆಲಸಕ್ಕೆ ಯಾರು ಒಪ್ಪಂಗಿಲ್ಲ ಯಾವ ಸಮಾಜ ಕೂಡ ಒಪ್ಪಂಗಿಲ್ಲ ಅವರು ನಮ್ಮಂಗ ಮನುಷ್ಯರ ಅವರು ನಮಗ್ ಮನುಷ್ಯರ ಬಟ್ ಯಾರು ಒಪ್ಪಕ್ ಸಾಧ್ಯ ಇಲ್ಲ ಅದನ್ನ ರಾಜಕೀಯವಾಗಿ ಉಪಯೋಗಿಸ್ಬಿಡಿದ್ರೆ ಇದು ಬಹಳ ಚಿಲ್ಲರೆ ಕೆಲಸ ಅಂತ ಅದ್ ನೋಡಿದ್ರೆ ಬಹಳ ಮನ್ಸಿಗೆ ನೋ ಹೋಗುವಂತ ಕೆಲ್ಸ ಇರುತ್ತೆ ಯಾವ್ದೋ ಯಾರ್ದೋ ಮನೆ ಆಗ್ಸತ್ತ ನೀವ್ ಅದನ್ನ ತೋರ್ ಇದನ್ನ ಆಹಾರವಾಗಿ ಮಾನವೀಯತೆ ಬಳಕತ್ತಲ್ಲದಂತ ಕೆಲ್ಸ ಈ ಪ್ರಕರಣವನ್ನ ಬಿಜೆಪಿ ಜೀವಂತವಾಗಿ ಜೀವಂತವಾಗಿರಿಸ ಪ್ರತಿ ದಿನ ಇರಿಸ್ತಾರ ಅವ್ರಿಗೆ ಅದನ್ನ ಬಿಟ್ರೆ ಅವ್ರು ಬಂದಿದ್ದ ಯಾಕಂದ್ರೆ ಅವ್ರ ಸ್ಟಾರ್ಟ್ ಆಗಿದ್ದ ಇದಂದ ಆಮೇಲೆ ಬಾಬಾ ಬು ಆಮೇಲೆ ಇದನ್ ಅಯೋಧ್ಯ ಬಂದ ಇದರಿಂದ ಜನರ ಮನೋ ಮನಸ್ಥಿತಿಯನ್ನು ಬದಲಾವಣೆ ಮಾಡುವಂತದನ್ನ ಮಾತ್ರ ಉಪಯೋಗಿಸ್ತಾರೆ ಇಂಥವ್ನ ಉಪಯೋಗಿಸ್ಕೊಳ್ಳೋದು ಜನ ಕೂಡ ಇಂಥದ ಒತ್ತ ಕೊಡಬಾರ್ದು ಅಂತ ಕಾಂಗ್ರೆಸ್ ಸರ್ಕಾರ ಬಂದ್ ಸುಧಾರಿಗೆ ನಮ್ ಹತ್ತು ಪಡಿಸುವ ವ್ಯವಸ್ಥೆ ಅವ್ರ ಅವ್ರ ಪರಿಸ್ಥಿತಿ ಹಿಂದೂ ಇಲ್ಲಿ ಹಿಂದೂ ಹುಡುಗರಿಗೆ ನಾವು ಒಪ್ಪಂಗಿಲ್ಲ ಅಂತದಕ್ಕೆ ನಾವ್ ಅವಕಾಶನು ಕೊಡಂಗಿಲ್ಲ ಯಾರ್ಯಾರು ಅವ್ರ ಸಮಾಜದ್ದೇ ಇರ್ತೈತೆ ಅವ್ರ ಸಮಾಜ ಪ್ರಕಾರ ಆಚರಣೆಗಳನ್ನ ಮಾಡ್ಕೊಂತಾರೆ ವರ್ತುಪಡಿಸಿದ್ರಂತವಕ್ಕೆಲ್ಲ ನಾವ್ ಯಾಕೆ ಪ್ರೋತ್ಸಾಹ ಕೊಡನು ನಾವ್ ಯಾರು ಹಿಂದೂಗಳಲ್ಲ ಬಟ್ ಅಂತದಕ್ಕೆ ಯಾರು ನಾವು ಪ್ರೋತ್ಸಾಹ ಕೊಡಂಗಿಲ್ಲ ಅಂತಾದ ಯಾವತ್ತು ಸರ್ಕಾರ ಕೂಡ ನಮ್ಮ ಒಪ್ಪಂಗಿಲ್ಲ ಲವ್ ಜಿಹಾದ್ ಮತ್ತೆ ಆಕ್ಟಿವ್ ಆಗಿದೆ ಅಂತ ಕಾಂಗ್ರೆಸ್ ಲವ್ ಜಿಹಾದ್ ಮತ್ತೆ ಆಕ್ಟಿವ್ ಆಗಿದೆ ಅಂತ ಬಿಜೆಪಿ ಅಸ್ತ್ರಣ ಅದು ಅದನ್ನ ಬಿಟ್ರೆ ಏನ್ ಸಾಧನೆ ಏನ್ ಮಾಡ್ಯಾರ ತೋರ್ಸನ್ ಇವರಿಗೆ ಸಾಧನೆ ಮಾಡಿದ್ರೆ ಸಾಧನೆಗಳನ್ನ ತೋರ್ಸನ್ ಈ ಜಿಲ್ಲಾದಾಗ ಎಂ ಪಿಗಳು ಇದ್ರಷ್ಟು ದಿವಸ ಆ ನಾ ಬಾಜು ಜಿಲ್ಲಾದಾಗ ನಮ್ ಜಿಲ್ಲ ಎಂ ಪಿ ಗಳು ಇದ್ರು ದಾರವಾಡ ಜಿಲ್ಲೆಯಲ್ಲಿ ಏನ್ ಮಾಡ್ಯಾರ ಅವ್ರು ನಮ್ಮ ನಾಡಿಗೆ ಕೊಡುಗೆ ಅವ್ರದ್ದು ಇವತ್ ನೋಡ್ರಿ ನಿರುದ್ಯೋಗ ಯುವಕರ ಪರಿಸ್ಥಿತಿಗಳನ್ನ ನೋಡ್ಬಿಟ್ರೆ ನಾಲ್ಕ್ ಮಂದಿ ಡಿಗ್ರಿ ಆದಂತ ಯುವಕರಿದ್ರ ಆದ್ರೆ ಮೂರ್ ಮಂದಿಗ್ ಉದ್ಯೋಗ ಇಲ್ಲ ಇಲ್ಲಿ ಸಾಕಷ್ಟು ಮಂದಿ ಯುವಕರ ಪರಿಸ್ಥಿತಿಗಳು ಪರಿಸ್ಥಿತಿಗಳೇನಾದ್ರು ನೋಡ್ರಿ ನೀವು ಎಲ್ಲಾ ಯುವಕರದ್ರಿ ಯುವಕರ ಬಗ್ಗೆ ಸ್ಟಡಿ ಮಾಡ್ರಿ ಇವತ್ತು ಯುವಕರಿಗೆ ಉದ್ಯೋಗ ಅವಕಾಶಗಳು ಎನ್ಸಿ ಆಗತ್ತೋ ನಿರುದ್ಯೋಗಿ ಪರಿಸ್ಥಿತಿ ರೈತರ ಪರಿಸ್ಥಿತಿಗಳಲ್ಲಿ ಬಂದ ಯಾರಿಗೆ ವಿಚಾರ ಮಾಡಿ ಹಾಕ್ತಾರೆ ಇವತ್ತಿನ ಬಟ್ಟ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತಾರು ಮಂದಿ ಎಂ ಪಿಗಳು ಇದ್ರು ಇಪ್ಪತ್ತಾರು ಮಂದಿ ಎಂ ಪಿಗಳಿದ್ರು ಒಬ್ಬರ ಒಂದ್ಸಲ ಸಂಸದಾಗ್ ಮಾತಾಡಿ ಕೇಳಿದ್ವಿ ಯಾವಾಗ ಪಾರ್ಲಿಮೆಂಟ್ ನಾಗ ಒಂದ್ಸಲ ಮಾತಾಡಿ ಯಾರು ಒಬ್ಬ ಮೀಡಿಯಾದ ಹೇಳ್ಬಿಟ್ರಿ ನೋಡ್ರಿ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ